ಬಾಗಲಕೋಟೆ. ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಅಕ್ಷರ ದಾಸೋಹ ನೌಕರರ ಸಂಘ ತಾಲೂಕ ಸಮಿತಿ ಬಾಗಲಕೋಟೆ ವಿವಿಧ ಬೇಡಿಕೆಗಳಿಗಾಗಿ ಆಗ್ರಹಿಸಿ ಬೃಹತ್ ಪ್ರತಿಭಟನೆ. ತಹಶೀಲ್ದಾರ್ ಕಚೇರಿಯಿಂದ ಹೊರಟ ಈ ಪ್ರತಿಭಟನೆ ಜಿಲ್ಲಾಧಿಕಾರಿ ಕಚೇರಿವರೆಗೂ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಮನವಿ ಸಲ್ಲಿಸಲಾಯಿತು. ವರದಿ ಸಿದ್ದಲಿಂಗಯ್ಯ ಹಿರೇಮಠ್.
ಮಹಿಳೆಯರೇ ಮುಂದಾಗಿ, ಮಹಿಳೆಯರೇ ಒಂದಾಗಿ, ಯಾರೇ ಬರಲಿ ಬೇಕೇ ಬೇಕು. ಕನಿಷ್ಠ ವೇತನ, ಕನಿಷ್ಠ ವೇತನ ಏನೇ ಬರಲಿ. ಅಕ್ಷರ ದಾಸೋಹ ನೌಕರರ ಸಂಘಕ್ಕೆ, ಅಕ್ಷರ ದಾಸೋಹ ನೌಕರರ ಸಂಘಕ್ಕೆ. ಮಹಿಳೆಯರೇ ಒಂದಾಗಿ, ಗೌರವಧನ, ಕನಿಷ್ಠ ವೇತನ. ನಮಸ್ಕಾರ, ನಾವು ಅಕ್ಷರ ದಾಸೋಹದಿಂದ ಮಾತಾಡೋದು. ಈಗ ನಾವು ಇವತ್ತಿನ ಬೇಡಿಕೆ ಅಂದ್ರೆ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಇವತ್ತು ಮನವಿ ಸಲ್ಲಿಸಲಾಯಿತು. ನಾವು ಸರ್ವಿಸ್ ಮಾಡಕತ್ತು 22 ವರ್ಷದಿಂದ, ನಾವು 23 ವರ್ಷಗಳಿಂದ ಸರ್ವಿಸ್ ಮಾಡ್ತಾ ಇದ್ದೀವಿ. ಆಮೇಲೆ ಕೇಂದ್ರ ಮತ್ತು ರಾಜ್ಯ ಸಮಿತಿಯಿಂದ ಅಂದ್ರೆ ಜಂಟಿ ಸರ್ಕಾರ ನಮಗೆ ಪೇಮೆಂಟ್ ಕೊಡುತ್ತೆ. ಆ ಜಂಟಿ ಸರ್ಕಾರದೊಳಗೆ ರಾಜ್ಯ ಸರ್ಕಾರದ ಏನು ಬರಬೇಕಾದಂಥ ಸಹಾಯಧನ ಬರ್ತಾ ಇದೆ, ಆದರೂ ಅದು ಕೂಡ ಕಡಿಮೆ. ಬೆಲೆ ಏರಿಕೆ ಹೆಚ್ಚಿನ ದಿನಗಳಲ್ಲಿ ಅವರು ಏನು ಕೊಟ್ಟರು ಕೂಡ ಕಡಿಮೆ. ನಮ್ಮ ಬಿಸಿ ಊಟದ ನೌಕರರಿಗೆ ಈಗ 4000 ಹೆಡ್ ಕುಕ್ ಅಂತಂದ್ರೆ ಮುಖ್ಯ ಅಡುಗೆಯವ್ರಂತೆ 4700 ಅವ್ರು ತಗೋತಾರ್ರಿ, 4600 ಅಡುಗೆ ಸಹಾಯಕರು ತಗೋತಾರ. ಆಮೇಲೆ ಇದ್ರೊಳಗೆ ಮುಖ್ಯವಾಗಿ ಜಂಟಿ ಸರ್ಕಾರ ಇರೋದ್ರಿಂದ ಕೇಂದ್ರ ಸರ್ಕಾರದ್ದು 14 ವರ್ಷದಿಂದ ನಮ್ಗೆ ನಯಾ ಪೈಸಾನು ಏನು ಹೆಚ್ಚಾಗಿಲ್ಲ. ಆಮೇಲೆ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತೇಳಿ ಮೋದಿ ಅವರು ಮಾತಾಡೋದು ಒಂದೇ ನಾವು ಕೇಳ್ಪಡಕತ್ತೀವಿ. ಅದ್ರ ತಕ್ಕಂತೆ ನಾವು ಒಂದು ಮಹಿಳೆಯರಾಗಿನೂ ಇಲ್ಲಿ ಕೆಲಸ ಮಾಡಕತ್ತೀವಿ. ಈಗ ಬೆಲೆ ಏರಿಕೆ ಅಂತ ದಿನಮಾನದೊಳಗೆ ನಾವು 4000 ರೂಪಾಯಿದೊಳಗೆ ನಮ್ಮ ಜೀವನ ಹೆಂಗೆ ನಡೆಸ್ಬೇಕು, ನಮ್ಮ ಮಕ್ಕಳನ್ನ ಎಜುಕೇಶನ್ ಹೆಂಗೆ ಕೊಡಿಸ್ಬೇಕು? ಫ್ರೀ ಎಜುಕೇಶನ್ ಅಂತಾರ, ಉತ್ತಮವಾದ ಎಜುಕೇಶನ್ ಎಲ್ಲಿ ಫ್ರೀ ಎಜುಕೇಶನ್ ಸಿಗುತ್ತೆ? ಆಮೇಲೆ ಅತ್ಯುತ್ತಮ ಆಹಾರ ತಿನ್ಬೇಕಾದ್ರೆ 4000 ರೂಪಾಯಿದಾಗ ಏನು ಆಹಾರ ನಾವು ತಿನ್ಬೇಕಾಗುತ್ತೆ? ಆಮೇಲೆ ಅವ್ರಿಗೆ ತಗೋಬೇಕಾದ್ರೆ ಇದು ಯೋಜನೆಗಳು ತಗೋಬೇಕಾದ್ರೆ ಗೊತ್ತಾಗೈತಿ. ಆಮೇಲೆ ಅದ್ರ ದುಡಿಕೆ ತಕ್ಕಂತೆ ಹೆಚ್ಚಿನ ಪೇಮೆಂಟ್ ಮಾಡಕ್ಕೆ ಆ ಸರ್ಕಾರಕ್ಕೆ ಗೊತ್ತಾಗಂಗಿಲ್ಲ ಅಂತೇಳಿ ನಾವು ಎಲ್ಲರೂ ಮನವಿ ಬೇಡಿಕೆ ಅಂದ್ರ ಅತ್ಯುತ್ತಮ ಅಂದ್ರೆ ಮನದಾಳದ ಮಾತು ಹೇಳಕತ್ತೀವ್ರಿ. ಆಮೇಲೆ 14 ವರ್ಷದಿಂದ ಒಂದು ನ್ಯಾಯ ಪೈಸಾನು ಹೆಚ್ಚು ಮಾಡಿಲ್ರಿ ಅವರು. ನಾಚಿಕೆಟ್ ಸರ್ಕಾರ ಅದು, ಕೇಂದ್ರ ಸರ್ಕಾರ. ನಮಗ್ ತಗೋಬೇಕಾದ್ರ ವಯೋಮಿತಿ ಕೇಳಿಲ್ಲ. ಅವಾಗ 40 ವರ್ಷಕ್ಕೆ ತಗೊಂಡ್ರು. ತಗೊಂಡ ತಕ್ಷಣ ಹಂಗ ಭಿಕ್ಷುಕರ ಗತೆ ಮನೆಗೆ ಹೋಗ್ರಂತ ಕಳ್ಸಿದ್ರು. ಅದನ್ನು ನಾವು ಸಂಘಟನೆಯಿಂದನ ಒಂದು ನಾವು ಕೂಡಿನ ಒಂದಿಟ್ಟು ಪಿಂಚಣಿ ಯೋಜನೆ ಇಡಿಗಂಟಂತ ಮಾಡಿದ್ರೆ ಕೇವಲ 40,000. ಅದು ನಾವು ರಾತ್ರಿ ಬೆಳ್ತನ ಬಿದ್ದು ಹೋರಾಟ ಮಾಡಿದಾಗ ಮಾತ್ರ 40,000 ಕೊಡ್ತಾ ಇದಾರ. ಅದು ಡಾಕ್ಯುಮೆಂಟ್ಸ್ ಸಿಕ್ಕಾಪಟ್ಟಿ ಕೇಳ್ತಾರ. ಮಾತ್ರ ಈಗ ಇದಕ್ಕೆ ಅಡಿಗೆ ಮಾಡೋದಕ್ಕೆ ಎಜುಕೇಶನ್ ಕೇಳಕತ್ತಾರ. ಎಜುಕೇಶನ್ ಪಡಿಬೇಕಾದ್ರೆ ನಮಗೆ ಒಂದು 18 ವರ್ಷದಿಂದ ಅದು ತಗೋಬೇಕಂತ ಐತಿ. ಆಮೇಲೆ ನಿವೃತ್ತಿ ಆದಂಥ ಹೆಣ್ಮಕ್ಳದೊಳಗೆ ಅವ್ರ ಮನೆ ಒಂದು ಮಹಿಳೆಯರು ತಗೋಬೇಕಾಗೈತಿ. ಮತ್ತು ಎಲ್ಲ ಸರ್ಕಾರದ ಮಹಿಳೆಯರಿಗೆ ಮುಟ್ಟಿನ ರಜಾ ಕೊಟ್ಟಾರ. ಯಾಕೆ ನಾವು ಮಹಿಳೆಯರಲ್ಲೇನ್ರಿ? ನಾವು ದುಡಿಯೋರು ಎಲ್ಲರೂ, ನಮಗೂ ಮುಟ್ಟಿನ ರಜಾ ಬೇಕು. ಆಮೇಲೆ ಯಾವುದು ಮನಸ್ಸಿನ ನೋವು ಅಂದ್ರೆ ನಾವು ಕೇಂದ್ರ ಸರ್ಕಾರದವ್ರು ಮಾತಾಡ್ತಾರಂತ್ರಿ ನಮಗೆ. ಯಾಕೆ ಅವ್ರೇನು ಬಿಸಿ ಊಟದವರು 4 ತಾಸು ಕೆಲಸ ಮಾಡಂಗಿಲ್ಲ, ಎಷ್ಟು ಪೇಮೆಂಟ್ ಬೇಕು ಅವರಿಗೆ, ಅದೆಂತ ಕೆಲಸ ಅಂತ ಕೇಳ್ತಾರಂತ ಅವರು. ಮೋದಿ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರದವರು. ಏನಿಲ್ಲ ಸ್ವಾಮಿ, ಇಲ್ಲೇ ನಾವು ಮಾಡ್ತಾ ಇರೋದು ಒಂದು 9 ಗಂಟೆಗೆ ಹೋಗಿ 4 ಗಂಟೆಗೆ ಮನೆಗೆ ಹೋಗ್ತೀವಿ. ಅಲ್ಲೇ ಬ್ಯಾಳಿ, ಅಕ್ಕಿ, ಗೋಧಿ ಹಸನು ಮಾಡ್ಬೇಕಾದ್ರೆ ಯಾರು? ಅಡುಗೆಯವರ ಮಾಡಬೇಕು. ಅದನ್ನ ಮತ್ತು ಉತ್ತಮವಾದ ಗುಣಮಟ್ಟದ ಆಹಾರ ಕಳಿಸ್ಬೇಕಂತೇಳಿ ನಾವು ಇದ್ರ ಎಲ್ಲರ ಮೂಲಕ ಕೇಳ್ಕೊತೀವಿ ರೀ ಸರ ನಾವು. ಯಾಕಂದ್ರೆ ಅದು ಚಳಿಗಾಲದೊಳಗೆ ಎಲ್ಲ ನುಸಿ ಹತ್ತಿ ಬಿಡ್ತಾವು, ಆಹಾರ ಧಾನ್ಯ ಕೂಡ ಕೆಡ್ತೈತಿ. ಅದ್ರ ಭದ್ರತೆ ಆಗ್ಬೇಕಿಲ್ಲ, ಆರೋಗ್ಯ ವಿಮೆ ಆಗ್ಬೇಕು ನಮ್ಗೆ. ಯಾಕಂದ್ರೆ ನಮ್ಗೆ ಆರೋಗ್ಯ ವಿಮೆ ಅನ್ನೋದೇ ಗೊತ್ತಿಲ್ಲ. ಎಂತೆಂಥ ಸಿಲಿಂಡರ್ ಇದ್ರ ಹತ್ರ ನಾವು ಕೆಲಸ ಮಾಡ್ತೀವಿ. ಅದ್ರೊಳಗೆ ಅವಘಡದೊಳಗಿಂದ ಅಪಘಾತದೊಳಗೆ ನಮಗೆ ಏನಾದರೂ ಸಡನ್ ಆಗಿ ಅವ್ರು ಇಷ್ಟ ಅಂತೇಳಿ ಒಂದಿಷ್ಟು ಅಮೌಂಟ್ ಮಾಡ್ಯಾರ, ಅದು ಸಾಲಂಗಿಲ್ಲ. ಇಷ್ಟು ಇನ್ನೂ ಹೆಚ್ಚಿನ ಅಮೌಂಟ್ ಮಾಡಬೇಕು. ಮೇನ್ ಒತ್ತಾಯ ಅಂದ್ರೆ 4 ತಾಸು ಕೆಲಸ ಇದ್ದದ್ದು ಶಾಸನ ಬದ್ಧದೊಳಗೆ 6 ತಾಸು ಅಂತ ತಿದ್ದಬೇಕು. ಇದು ಮೇನ್ ಒತ್ತಾಯ ಅದಂದ್ರೆ ಒತ್ತಾಯ ಕೇಂದ್ರ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ಳೋದು. ನಾವು ಈ ಸಲ ಮಹಿಳೆಯರು ಈ ಸಲ ಈಗ ಒಂದ್ ಸಲ ಕೊಟ್ಟಿವಿ, ಎರಡು ಸಲ ಕೊಟ್ಟಿವಿ, ಮೂರು ಸಲ ಕೊಟ್ಟಿವಿ. ಮುಂದಿನ ಸಲ ನಾವು ಇಲ್ಲೇ ಬಿದ್ದು ಏನು ಮಾಡ್ಕೊಳ್ಳೋದಕ್ಕೂ ಹೇಸಂಗಿಲ್ಲ ಅಂತ ಹೇಳಕ್ಕೂ ಈ ಮನವಿ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಬಾಗಲಕೋಟೆ ತಾಲೂಕು, ರೇಖಾ ಮ್ಯಾಗೇರಿ ಅಧ್ಯಕ್ಷರು. ಇನ್ನೊಬ್ರು ಯಾರು ಮಾತಾಡಿ, ನಾ ಬಿಟ್ಟಿದ್ದು ಇಲ್ಲ, ಮತ್ತೆ ಎರಡು ನಾ ಬಿಟ್ಟಿದ್ದು ಎರಡು ಮಾತಾಡಿ.